ಶ್ರೀ ಗುರು ಶನೇಶ್ವರ ಸ್ವಾಮಿಯ ದೇವಸ್ಥಾನ ಅವಲಹಳ್ಳಿ. ಅವಲಹಳ್ಳಿಯಲ್ಲಿರುವ ಬಸಪ್ಪನ ಪವಾಡ ಅದ್ಭುತ. ಕೋಟಿ ಸಮಸ್ಯೆಗೂ ಈ ಕ್ಷೇತ್ರದಲ್ಲಿದೆ ಪರಿಹಾರ. ಕ್ಷಣಾರ್ಥದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಪವಾಡ ಬಸಪ್ಪ. ವೀಕ್ಷಕರೇ, ನಾವಿಂದು ಶ್ರೀ ಗುರು ಶನಿ ಮಹಾತ್ಮ ಸ್ವಾಮಿ ಬಸಪ್ಪನವರು ಇರುವಂತಹ ಪುಣ್ಯಕ್ಷೇತ್ರ ಮೈಸೂರು ರಸ್ತೆಯಲ್ಲಿ ಇರುವ ಅವಲಹಳ್ಳಿಯಲ್ಲಿ.
7 ವರ್ಷದಿಂದ ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ತುಂಬ ಕಷ್ಟದಲ್ಲಿದ್ದೆ, ತುಂಬ ತೊಂದರೆಗಳಿತ್ತು. ಯಾವ ಡಾಕ್ಟರ್ ಹತ್ರ ಹೋದ್ರೂ ನನಗೆ ಏನೂ ಆಗ್ದಿರ 2 ವರ್ಷ ನಾನು ಬದುಕಿದ್ದೆ ಕಷ್ಟ, ಆ ಮಟ್ಟದಲ್ಲಿದ್ದೆ. ಇಲ್ಲಿಗೆ ಬಂದ ಮೇಲೆ ನಾನು ಯಾವ ಮಟ್ಟಕ್ಕೆ ಬಂದೆ ಅಂದರೆ ನಾನು ಇವತ್ತು ನಂಬ್ಕೊಳಕ್ಕಾಗಲ್ಲ. ನಾನು.
ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾರೆ. ಆ ಮನುಷ್ಯ ಮುನಿಯಪ್ಪ ಸ್ವಾಮಿ ಇಲ್ದಲೇ ಇದ್ರೆ ಈ ಅವಲಹಳ್ಳಿ ಪುಣ್ಯಕ್ಷೇತ್ರ ಈ ಥರ ಆಯ್ತಿರ್ಲಿಲ್ಲ.
ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನು ಅಂದರೆ, ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ತಾಯಿ ಛಾಯಾದೇವಿಯು ನೆಲೆಸಿದ್ದಾರೆ. ಬೆಂಗಳೂರಿನಲ್ಲಿ ಏಕೈಕ ಬಸಪ್ಪ ಎನಿಸಿಕೊಂಡಿರುವಂತಹ ಶ್ರೀ ಶನೇಶ್ವರ ಸ್ವಾಮಿ ಬಸಪ್ಪನವರ ಕ್ಷೇತ್ರಕ್ಕೆ ಅದೆಷ್ಟೋ ಜನ ಮಕ್ಕಳಾಗದವರು ಬಂದು ಸಂತಾನ ಭಾಗ್ಯಕ್ಕಾಗಿ ಮೊರೆ ಹೋಗುತ್ತಾರೆ. ಹಾಗೇನೆ ಅನೇಕ ಸಮಸ್ಯೆ, ಮದುವೆ ವಿಳಂಬ, ಜಮೀನು ಕೇಸುಗಳು, ಮನೆಯಲ್ಲಿ ಅಶಾಂತಿ ಹಾಗೂ ಇನ್ನು ಹಲವಾರು ಸಮಸ್ಯೆಗಳಿಗೆ ಈ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಕ್ಷಣಾರ್ಥದಲ್ಲೇ ಪರಿಹಾರ ಸಿಗುತ್ತದೆ. ಈ ಬಸಪ್ಪನ ಮಹಿಮೆ ತುಂಬ ಅಪಾರ.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿರುವಂತಹ ಪುಣ್ಯಕ್ಷೇತ್ರ ವಿಶೇಷವಾದ ಕ್ಷೇತ್ರ, ಗುರು ಶನೇಶ್ವರ ನೆಲೆಸಿರುವಂತಹ ಪುಣ್ಯಕ್ಷೇತ್ರ, ಬೆಂಗಳೂರಿನ ಅವಲಹಳ್ಳಿಯಲ್ಲಿ ಇರುವಂತಹ ಪುಣ್ಯಕ್ಷೇತ್ರ ಇದಾಗಿದೆ. ಶ್ರೀ ಕೆಂಪಮ್ಮ ದೇವಿ, ಛಾಯಾದೇವಿ ಹಾಗೂ ಲಕ್ಷ್ಮೀದೇವಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮುಖ್ಯ ಪಾತ್ರನೇ ಇದೆ. ಈ ಕ್ಷೇತ್ರದಲ್ಲಿ ಮುಖ್ಯ ಅಂದರೆ ನಮ್ಮ ಬಸಪ್ಪ. ಬಸಪ್ಪನ ಮಹಿಮೆ ಎಲ್ಲರಿಗೂ ಸಹ ತಿಳಿದಿದೆ. ಬಸಪ್ಪನ ಬಗ್ಗೆ ನಾವೇನು ಹೆಚ್ಚು ಯಾರಿಗೂ ಏನು ಹೇಳಬೇಕಾಗಿಲ್ಲ. ಈ ಕ್ಷೇತ್ರದಲ್ಲಿ ಬಸಪ್ಪ ಏನಿದ್ದಾರೆ, ಗುರು ಶನೇಶ್ವರ ಸ್ವಾಮಿ ಅವರ ಪುಣ್ಯ ಬಸಪ್ಪ. ಬಲಗಾಲ್ ಕೊಟ್ಟರೆ ಎಂಥ ಕಷ್ಟಗಳೇ ಇರಲಿ, ಅವರ ಕಷ್ಟಗಳನ್ನೆಲ್ಲ ದೂರ ಮಾಡುವಂತಹ ಶಕ್ತಿ ಇರುವಂತಹ ಈ ಬಸಪ್ಪ. ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿ, ನಿಮ್ಮ ಕಷ್ಟಗಳನ್ನೆಲ್ಲ ನೀವೇ ಪರಿಹರಿಸಿಕೊಳ್ಳಿ.
ಶ್ರೀ ಗುರು ಶನೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರದಲ್ಲಿ ಮುನಿಯಪ್ಪ ಸ್ವಾಮಿಯವರು ಪ್ರಧಾನ ಅರ್ಚಕರಾಗಿ ಹಾಗೂ ಧರ್ಮದರ್ಶಿಗಳಾಗಿ ದೇವರ ಸೇವೆ ಸಲ್ಲಿಸುತ್ತಿದ್ದಾರೆ. ಇಲ್ಲಿ ಪ್ರತಿ ಶನಿವಾರ ಹಾಗೂ ಹುಣ್ಣಿಮೆ ಅಮಾವಾಸ್ಯೆಯಂದು ಸ್ವಾಮಿಯವರಿಗೆ ಬೆಳಕಿನ ಜಾವ ವಿಶೇಷವಾಗಿ ಅಭಿಷೇಕ ಮತ್ತು ತೈಲಾಭಿಷೇಕವನ್ನ ಮಾಡಲಾಗುತ್ತದೆ. ಜೊತೆಗೆ ಶನಿ ಶಾಂತಿ ಹೋಮವನ್ನು ಕೂಡ ಮಾಡಲಾಗುತ್ತದೆ.
ಸುಮಾರು 10 ವರ್ಷದಿಂದ ಬರ್ತಾ ಇದ್ದೀವಿ. ನಮಗೆ ದೇವ್ರಿಗೆ ಬಂದು ನಮ್ಗೆ ಒಳ್ಳೇದಾಗೈತೆ. ವಾರ ವಾರ ಬಂದು ಹೋಗ್ತೀವಿ. ಎಲ್ಲ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ನಮ್ಗೆ ಒಳ್ಳೇದು ಅನ್ನಿಸ್ತೈತೆ, ಅದಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ವಾರಕ್ಕೊಂದ್ಸಲ ಬಂದು ಹೋಗ್ತೀವಿ.
ಶನಿದೇವರ ಮಹಿಮೆಯ ಬಲ್ಲವರಾರೋ, ಕಂಡವರಾರೋ, ಅವನ ಅರಿತವರಾರೋ. ಶನಿದೇವರ ಮಹಿಮೆಯ ಬಲ್ಲವರಾರೋ, ಕಂಡವರಾರೋ, ಅವನ ಅರಿತವರಾರೋ.
ಬೆಳಗ್ಗೆ 8 ಗಂಟೆಗೆ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ ಹಾಗೂ ಮಧ್ಯಾಹ್ನ 12 ಗಂಟೆಗೆ ಪ್ರಸಾದ ವಿನಿಯೋಗ ಇರುತ್ತದೆ.
ಗುರು ಶನೇಶ್ವರ, ಕೆಂಪಮ್ಮ ದೇವಿ, ಮಹಾಗಣಪತಿ, ಛಾಯಾದೇವಿ ದೇವಸ್ಥಾನ ಸುಮಾರು 23 ವರ್ಷಗಳಿಂದ ಉದ್ಘಾಟನೆಗೊಂಡು ಇವತ್ತು ಮುನಿಯಪ್ಪ ಸ್ವಾಮಿಗಳು ವಿಜೃಂಭಣೆಯಿಂದ ದೇವರ ಪೂಜೆ ಮಾಡ್ತಾವ್ರೆ. ಇಲ್ಲಿ ಸಾಕಷ್ಟು ಶನಿವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಸಾಕಷ್ಟು ಜನಸಂಖ್ಯೆ ಬಂದು ದೇವರಲ್ಲಿ ಬೇಡ್ಕೊತಾರೆ. ಏನು ಒಳ್ಳೇದಾಗತ್ತೆ ಜನಗಳಿಗೆ, ಸಿಕ್ಕಾಪಟ್ಟೆ ಒಳ್ಳೆ ಜನಗಳು ಒಳ್ಳೇದಾಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ತಾವ್ರೆ. ಅದರಲ್ಲೂ ಮುನಿಯಪ್ಪ ಸ್ವಾಮಿಗಳು ಸಾಕಷ್ಟು ಶ್ರಮ ಬಿದ್ದು ಈ ದೇವಸ್ಥಾನಕ್ಕೆ, ಅದರಲ್ಲೂ ಏನು 3 6 ದೇವರು, ಮಹಾಲಕ್ಷ್ಮಿ ಕೂಡ ಇದೆ ಇಲ್ಲಿ, ಮಹಾಲಕ್ಷ್ಮಿ ಕೂಡ ಇದೆ. ಆ ಎಲ್ಲ ದೇವರುಗಳಿಗೂ ಸಂಪೂರ್ಣವಾಗಿ ಹೂವಿನ ಅಲಂಕಾರ ಮಾಡಿ ದಿನಾಲೂ ಮಾಡ್ತಾರೆ. ಅದಕ್ಕೆ ಆ ದೇವರೇ ಅವರಿಗೆ ಶಕ್ತಿ ಕೊಟ್ಟಿರೋದು. ಯಾಕೆಂದರೆ ನಾವು ಮಾಡೋಕ್ಕಾಗಲ್ಲ ಆ ಕೆಲಸಗಳೆಲ್ಲ, ಯಾರೋ ಒಬ್ಬರು ಮಾಡ್ತಾರೆ, ಆ ದೇವ್ರ ಕೆಲಸ ಮಾಡ್ತಾರೆ ಮುನಿಯಪ್ಪನವರು. ಶನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡ್ತಾವ್ನೆ ಇಲ್ಲಿ. ಉದಾಹರಣೆಗೆ ನಾನು ಒಬ್ಬ ಇದ್ದೀನಿ ಇಲ್ಲಿ, ನನಗೂ ಒಳ್ಳೇದಾಗೈತೆ. ಯಾಕೆಂದರೆ ಶನೇಶ್ವರ ನಮ್ದವ್ರು ಯಾರೂ ಕೆಟ್ಟೋಗಿಲ್ಲ. ಆ ಶನೇಶ್ವರ ಅವಲಳ್ಳಿ ನೆನೆಸಿ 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 ಇವತ್ತು ಒಳ್ಳೆ ಜನಗಳಿಗೆ ಒಳ್ಳೆ ಆಶೀರ್ವಾದ ದೇವರುಗಳು ಮಾಡ್ತಾವ್ರೆ. ಮುನಿಯಪ್ಪ ಸ್ವಾಮಿಗಳು ಸಹ ಶನಿವಾರದ ಹೊತ್ತು ಜನಗಳಿಗೆ ಆಶೀರ್ವಾದವನ್ನು ಮಾಡ್ತಾವ್ರೆ. ಇವತ್ತು ಹಿಂಗೆ ದೇವರ ದೇವಸ್ಥಾನವನ್ನು ಇನ್ನೂ ವಿಜೃಂಭಣೆಯಾಗಿ ಮಾಡಬೇಕು ಅಂತ ಒಂದು ತೀರ್ಮಾನವೆಲ್ಲ ಮಾಡಿದ್ದೀವಿ. ಆದರೆ ಅದಕ್ಕಿನ್ನೂ ದಾರಿ ತೋರಿಸಿಲ್ಲ ದೇವರು. ಯಾಕೆಂದರೆ ದೇವ್ರ ದಾರಿ ತೋರಿಸಿದ್ರೆ ಮಾತ್ರ ಆ ಕೆಲಸಗಳು ಮಾಡೋಕ್ಕಾಗೋದು.
ಕಷ್ಟಗಳನ್ನು ಆ ಸ್ವಾಮಿ ಹತ್ರ ಕೇಳಿದಾಗ ಅವರಿಗೆ ಒಳ್ಳೆಯದಾಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ಪ್ರತಿ ಶನಿವಾರ ಮತ್ತು ಪೌರ್ಣಮಿ ಹುಣ್ಣಿಮೆ ದಿವಸ, ಅಮಾವಾಸ್ಯೆ ದಿವಸ ನಾವು ಈ ಒಂದು ದೇವಸ್ಥಾನಕ್ಕೆ ಬಂದು ಆ ಸ್ವಾಮಿಯ ದರ್ಶನವನ್ನು ಪಡೆದು ನಮ್ಮ ಕಷ್ಟ ಪರಿಹಾರ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಭಕ್ತಿಪೂರ್ವಕವಾಗಿ ಬರ್ತಾ ಇದ್ದೀವಿ. ಅದೇ ರೀತಿ ಮುನಿಯಪ್ಪ ಸ್ವಾಮಿಗಳು ಈ ದೇವಸ್ಥಾನವನ್ನು ಯಾವುದೇ ರೀತಿಯಾದಂಥ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ದಾರೆ, ಭಕ್ತಾದಿಗಳಿಗೆ ಇದನ್ನು ಅರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಅವಲಹಳ್ಳಿ ಗ್ರಾಮದಲ್ಲಿ ಚಿಕ್ಕದಾಗಿ ಕಟ್ಟಿ 23 ವರ್ಷಗಳಿಂದ ಸತತವಾಗಿ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಮಾಡಿಕೊಂಡು ಬಂದ ಭಕ್ತಾದಿಗಳಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನೀಗ ನಮ್ಮ ಮಾಜಿ ಉಪಮಹಾಪೌರರಾದಂಥ ಲಕ್ಷ್ಮೀನಾರಾಯಣ ಅವರು ಹೇಳಿದಾಗೆ ಈ ದೇವಸ್ಥಾನವನ್ನು ಒಂದು ಇನ್ನೂ ಉತ್ತಮ ಮಟ್ಟಕ್ಕೆ ತೆಗೆದುಕೊಬೇಕು ಅಂತ ಅವ್ರಿಗೆ ಆಸೆ ಇದೆ. ಯಾಕೆಂದರೆ ಅವರು ಸುಮಾರು 10 ವರ್ಷಗಳ ಕಾಲ ಈ ಒಂದು ನಮ್ಮ ಬಡಾವಣೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಇದೊಂದೇ ದೇವಸ್ಥಾನ ಅಲ್ಲ, ಸುಮಾರು ಈ ವಾರ್ಡ್ಗಳಲ್ಲಿ ದೇವಸ್ಥಾನಗಳು ಉತ್ತಮವಾಗಿದೆ ಅಂದರೆ ಅದಕ್ಕೆ ಲಕ್ಷ್ಮೀನಾರಾಯಣ ಕಾರಣ ಅಂತ ಹೇಳೋಕ್ಕೆ ನಮಗೆ ಸಂತೋಷ ಆಗುತ್ತೆ. ಇನ್ನೂ ಉತ್ತಮಗೊಳಿಸೋಕ್ಕೆ ಅವರ ಸಹಕಾರ ಸದಾ ಇರುತ್ತೆ. ಮತ್ತು ಬಂದಂಥ ಭಕ್ತಾದಿಗಳಿಗೆ ಎಲ್ಲರೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಪವಾಡ ನೀವು ತಿಳಿಯಬೇಕಾದರೆ ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿ ಇರುವ ಅವಲಹಳ್ಳಿಯಲ್ಲಿ ನೆಲೆಸಿರುವಂತಹ ಶ್ರೀ ಗುರು ಶನೇಶ್ವರ ಸ್ವಾಮಿ ಬಸಪ್ಪನವರ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ.
ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ಬೆಂಗಳೂರಿನಲ್ಲಿ ಇರುವಂತಹ ಮೊದಲನೆಯ ಬಸಪ್ಪ ಇದಾಗಿದೆ. ಬೆಂಗಳೂರಿನ ಅವಲಹಳ್ಳಿ, ತುಂಬ ಜನಕ್ಕೆ ಅವಲಹಳ್ಳಿ ಎಲ್ಲಿ ಅಂತ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ಬೆಂಗಳೂರು ಮೈಸೂರು ರಸ್ತೆ ಮಾರ್ಗವಾಗಿ ನಾವು ಸಂಚರಿಸ್ತಿರುವಾಗ ಸಿಗುವಂತಹ ಅವಲಹಳ್ಳಿ. ಈ ಕಡೆ ಭಾಗದಿಂದ ಬಂದರೆ ಹನುಮಂತ ನಗರ, ಗಿರಿನಗರ ಕಡೆಯಿಂದ ಬರ್ಬೋದು. ಮೈಸೂರು ಭಾಗದಿಂದ ಬರುವಂಥವ್ರು ನಮ್ಮ ಮಾಗಡಿ ರಸ್ತೆಯಲ್ಲಿ ಬಂದರೆ, ಹಂಗೆ ಮುಂದೆ ಬಂದರೆ ನಾಯಿನಲ್ಲಿ ಮೈಸೂರು ರೋಡು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ಮೈಸೂರು ರೋಡ್ ತುಂಬ ಹಳೆ ಪರಿಚಯ ಎಲ್ರಿಗೂ. ಈ ಬಸಪ್ಪ ಮಾತ್ರ ಬೆಂಗಳೂರಿನಲ್ಲಿ ಮೊದಲನೇ ಬಸಪ್ಪ ಎಂದೇ ಹೆಸರು ಪಡೆದಿದೆ. ಈ ಕ್ಷೇತ್ರದಲ್ಲಿ ಸುಮಾರು ಜನ ಒಳ್ಳೆಯದಾಗಿ ಮಕ್ಕಳಾಗಿ ತುಂಬ ವರ್ಷದಿಂದ ಮಕ್ಕಳುಗಳಿರಲ್ಲ, ಅಂಥವ್ರಿಗೂ ಸಹ ಮಕ್ಕಳುಗಳಾಗಿರೋಂಥ ಉದಾಹರಣೆಗಳು ತುಂಬ ಇದೆ. ಕೆಲಸ ಸಿಕ್ಕಿಲ್ಲ, ಎಲ್ಲೇ ಹೋದ್ರು ಇಂಟರ್ವ್ಯೂಗಳು ಫೇಲು, ಏನು ಮಾಡೋಣ ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಬಂದಂಥವ್ರಿಗೂ ಈ ಕ್ಷೇತ್ರದಲ್ಲಿ ತಂದೆ ಬಸಪ್ಪ ಅವರು ಪ್ರಾಣ ಕರುಣಿಸಿದ್ದಾರೆ.
ನಮ್ಮ ಹೆಸರು ಹರಿಪ್ರಸಾದ್ ಅಂದ್ಬಿಟ್ಟು. ಇದು ಗುರು ಶನೇಶ್ವರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ, ಅವಲಹಳ್ಳಿ, ಮೈಸೂರು ರೋಡು. ಈ ಬಸಪ್ಪ ಬಂದ್ಬಿಟ್ಟು 4 ವರ್ಷ ಆಯಿತು. ಸುಮಾರು ಜನಕ್ಕೆ ಸಂತಾನ ಭಾಗ್ಯ ಆಗಿದೆ. ಸುಮಾರು ಜನಕ್ಕೆ ಮನೆ ಇಲ್ದವ್ರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದಾನೆ, ಕೆಲಸ ಇಲ್ದವ್ರಿಗೆ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾನೆ. ಯಾರು ಬಂದವ್ರಿಗೆಲ್ಲ ಅನ್ನ ಹಾಕಿದ್ದೀವಿ. ಇಲ್ಲಿ ಅನ್ನದಾನ ನಡೆಯುತ್ತೆ ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಅನ್ನದಾನ ಮಾಡ್ತೀವಿ. ವಿಶೇಷ ಪೂಜೆ ಇರುತ್ತೆ. ಹಾಗೂ ಬಸಪ್ಪನವ್ರನ್ನ ಮಧ್ಯಾಹ್ನ 12 ಗಂಟೆ ಹಾಗೂ 1 ಗಂಟೆ ಸಮಯದಲ್ಲಿ ಪಾದ ಕೇಳೋದಿರುತ್ತೆ. ಹಾಗೂ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಅಭಿಷೇಕ ಮತ್ತು ಪಾದ ಕೇಳೋದಿರುತ್ತೆ ಬಸಪ್ಪಂದು. ಈ ಬಸಪ್ಪ 4 ವರ್ಷದಿಂದ ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಕಣ್ಣೀರೆಲ್ಲ ಒರೆಸಿ ಸುಮಾರು ಜನಕ್ಕೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನೀಗಿ ತುಂಬ ಒಳ್ಳೆಯದು ಮಾಡಿಕೊಟ್ಟಿದ್ದಾನೆ ಬಸಪ್ಪ. ಸುಮಾರು ಕಡೆ ಪಾದ ಪೂಜೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿದ್ದೆ ಬಸಪ್ಪನವರು. ಯಾರಿಗೆ ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಗುರುಪ್ರವೇಶಕ್ಕೆ ಬೆಳಗ್ಗೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ನಾರ್ಮಲ್ ಹೆಂಗೆ ಸೇರೆಲ್ಲ ಒದಿಸ್ಕೊಂಡು ನಾವು ಒಳಗಡೆ ಕರ್ಕೊಂಡು ಹೋಗ್ತೀವಿ ಬಸಪ್ಪಂದು. ಆಮೇಲೆ ಪಾದ ಪೂಜೆ ಮಾಡಿಸ್ಕೊಂತೀವಿ ಒಳಗಡೆ. ಬಸಪ್ಪ ಅವ್ರ ಮನೇಲಿ ಏನೇ ಕೆಟ್ಟದಿದ್ರು ಹೇಳ್ತಾನೆ, ಇಲ್ಲ ನಮ್ಮ ಗುರುಗಳಿಗೆ ಹೇಳ್ತಾನೆ. ನಮ್ಮ ಗುರುಗಳು ಏನಿದೆ ಅದು ಬಾಯಲ್ಲಿ ಹೇಳ್ಬಿಟ್ಟು ಅದೇ ಪರಿಹಾರ ಮಾಡಿಕೊಡ್ತಾರೆ. ಈ ಬೋರ್ ಪಾಯಿಂಟೆಲ್ಲ ಪಾದ ಪೂಜೆ ಮಾಡಿ ಬಸಪ್ಪ ಎಲ್ಲಿ ಹೋಗಿ ಅಲ್ಲಿ ಗಂಜಲ ಹಾಕ್ತಾನೋ ಅಲ್ಲಿ ಬೋರ್ ಪಾಯಿಂಟ್ಗಳಾಗುತ್ತೆ.
ಅದು ಮಿಕ್ಕಿದ್ದು ಏನಾರ ಜನರಲ್ಲಿ ಗಾಳಿ ಶಂಕೆ, ಕೆಟ್ಟ ಶಂಕೆ ಇದ್ದರೆ ಬಸಪ್ಪನೇ ಹುಡಿಕೊಂಡೋಗಿ ಬಿಡ್ಸಕ್ಕಂಥದ್ದು. ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಅವನೇ ಹುಡಿಕೊಂಡೋಗಿ ಅವ್ರ ಹತ್ರ ನಿಂತ್ಕೊಂಡು ಈ ಥರ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಕುಂಡ್ರಿಸಿ ಪಾದ ಕೊಟ್ಟು, ಕೆಟ್ಟದಿದ್ದರೆ ಕೆಟ್ಟದ್ದು, ಒಳ್ಳೇದಿದ್ರೆ ಒಳ್ಳೇದು, ಅದನ್ನೆಲ್ಲ ನಾನು ನೀಗಿಸ್ತೀನಿ ಅಂದ್ಬಿಟ್ಟು ಧೈರ್ಯವಾಗಿ ನಿಂತು ಪಾದ ಕೊಡ್ತಾನೆ. ಬೆಂಗಳೂರಲ್ಲಿ ಈ ಥರ ಶನಿಮಾತ್ಮನ ಬಸವಣ್ಣ ಅಂತ ಎಲ್ಲೂ ಇಲ್ಲ. ಶನಿಮಾತ್ಮನ ಬಸವಣ್ಣ ಅಂದ್ಬಿಟ್ಟು ಇದೇ ಪ್ರಥಮವಾಗಿ ಅವಲಹಳ್ಳಿಯಲ್ಲಿ ಇರೋದು. ತುಂಬ ನಾವು ಸಹಕರಣೆ ಮಾಡ್ತಾ ಇರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಓಂ ಶ್ರೀ ಗುರುವೇ ನಮಃ. ಶ್ರೀ ಛಾಯಾದೇವಿಯಾಯ ನಮಃ. ಓಂ ನೀರಾಂಜನೇ ಸಮಾಭಾಸಂ ರವಿಪುತ್ರ ಮೇಘಜಂ ಛಾಯಾಮಾತಂಡಂ ಸಂಭೂತಂ ತಂ ನಮಾಮಿ ಶನೀಶ್ವರಾಯ ನಮಃ. ಸ್ವಾಮಿ ನಮಗೆ ಬರಬೇಕು ಅಂದರೆ ಸುಮಾರು ಕಷ್ಟ ಕೊಟ್ಟೆ ಬಂದಿದ್ದು, ಬಡತನಲ್ಲಿದ್ದು ನಾವು. ಸರಿ ಅಂದ್ಬಿಟ್ಟು ಇದು ವಾಸವಾಗಿದ್ದಿದ್ದು ಮನೆ ಇದು. ದಿನ ರಾತ್ರಿ ಎಲ್ಲ ಬಂದು ನಮಗೆ ಕಾಡೋನು, ಕನಸಲ್ಲಿ ಪನ್ಸಲ್ಲೆಲ್ಲ ಬಂದು ಕಾಡೋನು. ನಾವೇನೋ ಅಂದ್ಕೊಂಡು ಸುಮ್ಮನೆ ಇದೀವಿ, ಅದೇ ನಾವು ಬರೋದು ಇದು ಬರೋದು, ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲ ಪ್ರತಿಯೊಂದು ಮಾಡಿಸ್ಕೊಂಡು, ಮತ್ತು ಹಾರ್ಟ್ ಪ್ರಾಬ್ಲಮ್ ಅದು ಇದು ಅಂದ್ಕೊಂಡು ಎಲ್ಲ ಮಾಡಿಸ್ವಿ. ನಮಗೆ ಏನಿಲ್ಲ ಅಂತ ಗೊತ್ತಾಯಿತು. ಆಮೇಲೆ ಸ್ವಾಮಿ ಕಡೆಯಿಂದ ಇದು ನಮ್ಮ ಮನೆ ದೇವತೆ, ಮೊದಲನೇ ದೇವತೆ ಅವಳೆ ಕೆಂಪಮ್ಮ ದೇವಿ. ಆಮೇಲೆ ಮೂಲ ಸ್ಥಾನ ಬಂದು ಇವಾಗ ನಮಗೆ ಗುರು ಶನೇಶ್ವರ ಸ್ವಾಮಿನೇ ನಮಗೆ. ಆ ಪರಮಾತ್ಮ ಇಲ್ಲಿ ಬರಬೇಕು ಅಂದರೆ ಸುಮಾರು ಕಷ್ಟಪಟ್ಟೆ ಬಂದಿದ್ದು. ಬಡತನದಲ್ಲಿ ಇದ್ದೆವು ನಾವೆಲ್ಲ 10 ಜನ ಮಕ್ಕಳು. ಜನಗಳೆಲ್ಲ ತೊಂದರೆ ಕೊಟ್ಟರು, ತೊಂದರೆ ಮೇಲೆ ತೊಂದರೆ ಕೊಟ್ಟರು, ಪ್ರತಿಯೊಂದು ಇದು ಮಾಡಿದ್ರು ನಮಗೆಲ್ಲ. ಸರಿ, ಭಗವಂತ ಕೈ ಬಿಡಲಿಲ್ಲ, ಜನ ಕೈ ಬಿಟ್ಟರು, ಭಗವಂತ ಕೈ ಬಿಡಲಿಲ್ಲ. ಇಲ್ಲಿವರೆಗೆ ನಡೆಸ್ಕೊಂಡು ನನಗೆ ಮೊದಲನೇ ಪ್ರಥಮ ದೇವತೆ ಅಂದರೆ ಈ ಭಗವಂತ ಇಲ್ಲಿ ತಂದು, ಈ ಸ್ವಾಮಿ ಇಲ್ಲಿ ಪುಟ್ಟದಾಗಿರೋದು ಇಲ್ಲಿ ತಂದ ಮೇಲೆ ಇಲ್ಲಿವರೆಗೆ ಕ್ಷೇತ್ರ ಇಲ್ಲಿವರೆಗೆ ಬೆಳ್ಕೊಂಡು ಬಂದಿದ್ದು. ಸುಮಾರು ಕಷ್ಟದಲ್ಲಿ ಬಂದು ನಮಗೆ ಕನಸಲ್ಲಿ ಬರಬೇಕಾದ್ರೆ ಹಿಂಸೆ ಕೊಟ್ಟು ಬಂದಿದ್ದು. ಮಲಗೋಗಿ ಬಿಡ್ತಾರೆ, ಇದು ಬರ್ತಿಲ್ಲ. ನಮ್ಮ ತಂದೆ ತಾಯಿಗೆ ಮಾತ್ರ ಹೇಳ್ತೇವೆ, ರಾತ್ರಿ ಹೊತ್ತು ಈ ಥರ ಹಿಂಗೆ ಆಗುತ್ತೆ ನನಗೆ ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾಗ ಸರಿ ಅಂದ್ಬಿಟ್ಟು ಇನ್ನೊಂದು ಸತಿ ಬಂದಾಗ ಸ್ವಾಮಿನೇ ಪ್ರತ್ಯಕ್ಷ ಆಗಿ ನಾನು ಆ ಪಿಕ್ಚರ್ ಇವತ್ತು ಏನು ಜಾತ್ರೆ ಮಾಡ್ತಾ ಇದೀನೋ, ಏನು ಇದನ್ನೆಲ್ಲ ನಡೆಸ್ತಾ ಇದೀನೋ, ಮುಂಚಾಗಿ ಪರಮಾತ್ಮ ಕನಸಲ್ಲೇ ಕಂಡಿದ್ದ. ಈ ಗ್ರಾಮದಲ್ಲಿ ಏನೇನು ಮೆರವಣಿಗೆ ಎಲ್ಲ ಮಾಡ್ತಾ ಇದ್ದೀನೋ ಫಸ್ಟೇ ನನಗೆ ಪಿಕ್ಚರು, ಆ ಪಿಕ್ಚರ್ ಇವತ್ತು ನಾನು ನೆನೆಸ್ಕೊಳ್ಳೋಕ್ಕಾಗಲ್ಲ, ಆ ಥರ ಎಲ್ಲ ನೆನೆಸ್ಬಿಟ್ಟಿದ್ದ. ಇವತ್ತು ಇದೇ ರೀತಿ ನಡೆದ ಈ ಗ್ರಾಮದಲ್ಲಿ ನಾನು ಬಂದು ಇಲ್ಲಿ ನೆಲೆಸ್ತೀನಿ ಅಂತ ಅಂದಮೇಲೆ ಫಸ್ಟು ನಾನು ಕೇಳಿದ್ದು ಅಪ್ಪಣೆ ಹೋಗಿ ಗ್ರಾಮ ದೇವತೆನ, ಮೇನ್ ಬೇಕಾಗಿರೋ ಗ್ರಾಮ ದೇವತೆನ ಅಪ್ಪಣೆ ಬೇಕಲ್ವಾ, ಸರಿ ಅಂದ್ಬಿಟ್ಟು ಅವಳನ್ನ ಕೇಳಿದಾಗ ಮಾರಮ್ಮ ದೇವಿ ಫಸ್ಟು ಬಲಗಡೆ ಹೂವು ಎಸ್ಲು. ಸರಿ ಬರಲಿ ಅಂದ್ಕೊಂಡು ಆಮೇಲೆ ನನ್ನ ತಂದೆ ತಾಯಿ ಎಲ್ಲ ಇದ್ಮೇಲೆ ಆ ಸತ್ಯ ಇದ್ದರೆ ಆ ತಂದೆ ತಾಯಿ ಬರೋ ಇಚ್ಛೆ ಇದ್ದರೆ ಒಂದೇ ಮನಸ್ಸಲ್ಲಿ ಬರಲಿಯಪ್ಪ ಅಂತ ಅಂದರು. ನಮಗೂ ಕಷ್ಟದಿಂದ ಬಂದೆ. ಆಮೇಲೆ ಪ್ರತ್ಯಕ್ಷ ಆದ್ಮೇಲೆ ಉತ್ತರ ಬೆಳಕ ರೀತಿ ಆಯಿತು. ಮುಡಿ ಕಟ್ಟಬೇಕಾದ್ರೆ ನಾನು ಏನೋ ಅಂದ್ಕೊಂಡು ಎಲ್ಲ ಕಿತ್ತಿ ಕಿತ್ತಿ ಎಸ್ತಾ ಇದ್ದೆ. ಈ ರಂಗನಾಥ ಸ್ವಾಮಿ ಮಲಗೋ ರೀತಿಲಿ ಸರ್ಪ ಬಂದು ಸುತ್ತಕೊಂಡು 5 ಅಡಿ ಸರ್ಪ ಆಗಿ ಹೈಟಾಗಿ ಮಲಗಿಸ್ಬಿಡೋನು. ಮಲಗಿಸ್ಬಿಟ್ಟು ಕಲ್ಲು ನೀರು ಕರಗೋ ಹೊತ್ತಲ್ಲಿ ಹೋಗೋ ಟೈಮಲ್ಲಿ ನಾನು ಅಡಿಗೆ ಬಿಸಾಕ್ಬಿಟ್ಟು ಹೋಗೋಣ. ಆವಾಗ ನನಗೇನೋ ಒಂಥರ ಎಚ್ಚರಿಕೆ ಆಗೋದು. ಸ್ವಾಮಿ ಜೊತೆಲೆಲ್ಲ ಹೋರಾಡಿದ್ದೀನಿ, ಎಲ್ಲೆಲ್ಲಿ ಕರ್ಕೊಂಡೋಯ್ತು ಆ ಥರ ಹೋರಾಡಿ ಎಲ್ಲ ಮಾಡಿದ್ದೀನಿ.
ಮಟ್ಟಿ ಎಲ್ಲ ಇದು ಆದಮೇಲೆ ನಾನು ಇಲ್ಲೇ ನೆಲೆಸೋದು ಅಂತ ಆದಮೇಲೆ ಎಲ್ಲ ಜನಗಳೆಲ್ಲ ಹೇಳಿದ್ರು, ಇಲ್ಲಿ ಬೇಡ ಬೇರೆ ಕಡೆ ಕಟ್ಟೋಣ ಅಂತ. ಅಂದರೆ ಸ್ವಾಮಿನ ಒಪ್ಪಲಿಲ್ಲ, ಮನೆ ದೇವತೆನೂ ಒಪ್ಪಲಿಲ್ಲ. ಅದರಿಂದ ಆಜ್ಞೆ, ಆ ಸ್ವಾಮಿ ಆಜ್ಞೆ ಮೀರಿ ನಾನು ಎಲ್ಲೂ ಹೋಗಲಿಲ್ಲ. ಇದೇ ಆಗಲೇಬೇಕು, ಏನು ಕಷ್ಟನೋ ಸುಖನೋ ಏನೇ ಆದರೂ ಸರಿ ನಾನು ಇದೇ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಮನೆ ಇದ್ದಿದ್ದು ವಾಸ ಇದು ರೂಮ ಇದ್ದು ವಾಸವಾಗಿದ್ದ ಮನೆ ಬಿಟ್ಬಿಟ್ಟು ಇವನಿಗೋಸ್ಕರ ನಾವು ಶ್ರಮಪಟ್ಟು ಕಟ್ಟಿದ್ದೀವಿ. ಕಟ್ಟಿ ಇಲ್ಲಿವರೆಗೂ ಜನಸೇವೆ ನಡೆಸ್ಕೊಂಡ್ ಬರ್ತಾ ಭಗವಂತನ ಹತ್ರ ಕಷ್ಟ ಅಂತ ಬಂದವ್ರಿಗೆ ಯಾರಿಗೂ ಇಲ್ಲ ಅಂತನಿಲ್ಲ. ಮಕ್ಳಿಲ್ದವ್ರಿಗೆ ಮಕ್ಕಳಾಯಿತು, 15 ವರ್ಷ ಒಬ್ರಿಗೆ ಇರಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ಪಾಪು ಆಯಿತು, ಇನ್ನೊಬ್ಬರಿಗೆ 6 ವರ್ಷ ಆಗಿದ್ಮೇಲೆ ಆಗಿರಲಿಲ್ಲ, 10 ವರ್ಷ ಆಯಿತು ಅವ್ರಿಗೂ ಇರಲಿಲ್ಲ. ಇಲ್ಲಿ ಬಂದು ಹರಕೆ ಎಲ್ಲ ಕಟ್ಟಿ ಸ್ವಾಮಿ ಬಂದಾಗ ಏನು ಹೇಳ್ತಾನೆ ಅದರಂತೆ ಭಕ್ತಿ ಸದ್ಯನಿಷ್ಠೆಯಿಂದ ನಂಬ್ಕೊಂಡು ಬಂದರೆ ಅದು ಪ್ರತಿಫಲಕ್ಕೆ ತಕ್ಕಂತೆ ಫಲ ಕೊಟ್ಟೇ ಕೊಡ್ತಾನೆ. ನಾನು ಅನ್ನೊಂದವ್ರಿಗೆ ಇನ್ನೂ ಕಷ್ಟ ಕೊಟ್ಟು ಏನಾಯ್ತೋ ಮತ್ತೆ ತಪ್ಪು ಅಂತ ಬಂದವ್ರಿಗೆ ಶ್ರಮೆ ಪಟ್ಟು ಏನು ಬೇಕೋ ಅದರಂತೆ ಕರುಣಿಸ್ತಾನೆ, ಇಲ್ಲ ಅಂತಲ್ಲ. ಅಂದರೆ ನಾನತ್ವ ಅನ್ನೋದು ಇರಬೇಡ್ದು ಅವನ ಹತ್ರ. ಭಕ್ತಿಯಿಂದ ಬಂದರೆ ಅದೇನು ಬೇಕೋ ಕೊಡೋದು ಬಿಡೋದು ಭಗವಂತನಲ್ಲಿರೋದು. ಕೊಟ್ಟು ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇದ್ದಾನೆ. ಪ್ರತಿ ವರ್ಷ ಶ್ರಾವಣದಲ್ಲಿ 3ನೇ ಶನಿವಾರ ಜೋರಾಗಿ ಗ್ರ್ಯಾಂಡಾಗಿ ನಡೆಯೋ ಅಂತ ಜಾತ್ರೆ ನಡೀತಾ ಇರ್ತದೆ. ಹೂವಂಬಳೆ ನಡೆದು ಕರಗ ಮಹೋತ್ಸವ ನಡೀತದೆ, ಮಹಾಶಿವರಾತ್ರಿ ನಡೀತದೆ. ಪ್ರತಿಯೊಂದು ಸಾವಿರಾರು ಜನಕ್ಕೆ ಅನುದಾನ ನಡೆಸ್ತಾನೆ ಇರ್ತಾನೆ. ನಾವಂತೂ ನಡೆಸಿಲ್ಲ, ಭಗವಂತ ಏನಾಯ್ತೋ ಅವನ ಕೃಪೆ ಅನುಗ್ರಹದಿಂದ ಏನಾಯ್ತೋ ಅದು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಮಾಡ್ಕೊಂಡು ಇಲ್ಲಿವರೆಗೂ ನೆಡ್ಸ್ಕೊಂಡು ಬರ್ತಾ 23 ವರ್ಷದಿಂದ ನೆಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ನಮ್ಮ ಮಕ್ಕಳು ಎಲ್ಲ ಕೆಲಸ ಕಡೆಗೆ ಹೋದರೆ ಈ ಕಡೆ ಇನ್ನು ಜಾತ್ರೆ ಐತಪ್ಪ ಹಿಂಗೆಲ್ಲ ಬನ್ರಪ್ಪ ಅಂದರೆ ಎಲ್ಲ ಒಗ್ಗೂಡಿ ಎಲ್ಲ ಸಭೆ ಸೇರಿಕೊಂಡು ಎಲ್ಲ ನಮ್ಮ ಮಕ್ಕಳು ಹುಡುಗರೆಲ್ಲ ಸೇರ್ಕೊಂಡು ಎಲ್ಲ ಜೇನುಗೂಡಂತೆ ಸೇರಿ ಮಾಡ್ತೀವಿ. ಯಾವ ತೊಂದರೆ ತಗ್ಲಾರು ಏನಿಲ್ದಂತೆ ನಾವು ಮಾಡ್ಕೊತೀವಿ. ಈ ವರ್ಷ ಪ್ರತಿ ವರ್ಷ ಅಂತ ಮಾಡಿದಾಗ ಈ ವರ್ಷನೂ ಅದ್ದೂರಿಗೆ ಜಾತ್ರೆ ನಡೀತು. ಏನು ಒಬ್ಬರು ಬೆಟ್ಟೆತ್ತು ತೋರ್ಸೋಣಂಗಿಲ್ಲ. ಅದು ನಾನು ಕನಸಲ್ಲೂ ಕಂಡಿರಲಿಲ್ಲ ಈ ಥರ ಮಾಡ್ತಾ ಈ ಥರ ಆಯ್ತು ಅಂತ ನಮ್ಮ ಹುಡುಗರು ಅನ್ಸಿರಲಿಲ್ಲ. ಅದೇ ಅದ್ದೂರಿಯಾಗಿ ನಡೆದೋಯ್ತು. ಅದ್ದೂರಿಗೆ ನಡೆದು ಸಾವಿರಾರು ಜನಕ್ಕೆ ನಾನು 2000 ಜನ ಇದು ಅನುದಾನ ನಡಿಬೇಕು ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ 4000 ಜನಕ್ಕೆ ಅನುದಾನ ಎಲ್ಲ ನಡೆದೋಯ್ತು. ಸುಮಾರು ಇಲ್ಲಿವರೆಗೆ ನಡೆಸ್ಕೊಂಡು ಬರ್ತಾನೆ ಅವನೇ, ಭಗವಂತ ನಮ್ದಲ್ಲಿ ಕೈ ಬಿಟ್ಟಿಲ್ಲ. ವಿಶೇಷ ದಿನಗಳು ಅಂದರೆ ಮಹಾ ಪೌರ್ಣಮಿ, ಅಮಾವಾಸ್ಯೆ ಮತ್ತು ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ಪುರಸ್ಕಾರ ನಡೀತಾ ಇರ್ತದೆ. ಸ್ವಾಮಿ ಪ್ರವೇಶ ಆಗಿ ಬಂದಾಗ ಭಕ್ತಾದಿಗಳಿಗೆ ಏನಾಯ್ತು ಅನುಗ್ರಹ ಕೊಟ್ಟು ಕಷ್ಟ ಸುಖಕ್ಕೆಲ್ಲ ಹೊಡೆದು ಮಾಟ ಮಾತ್ರ ಕೂಟ್ಲೆ ಏನೇ ಇದ್ರೆ ಹಿಂಗೆಲ್ಲ ಹಿಂಗೆ ಜಾಗದಲ್ಲಿ ಇದೇ ಮಕ್ಕಳ ಅಂತ ಸ್ವಾಮಿ ಬಂದು ಹೇಳಿದಾಗ ಇಂಥದ್ರಲ್ಲಿ ಆ ಪರಿಹಾರ ಮಾಡ್ಕೊಂಡು ಎಷ್ಟೋ ಜನಕ್ಕೂ ಒಳ್ಳೇದಾಗಿದೆ. ಪ್ರಾಣ ಹೋಗಿದೆ, ಪ್ರಾಣನ ಉಳಿಸಿದ್ದಾನೆ. ಇವಾಗ ಎಷ್ಟು ಇವಾಗೆ ಒಬ್ಬರು ಬಂದು ಹೋದ್ರು, ಅವರು ಮಾತಾಡಿದ್ದಾರೆ, ಅವರಲ್ಲೂ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ಸ್ವಾಮಿ ಎಲ್ಲ ತೆಗ್ಸಿ ಎಲ್ಲ ಆದಮೇಲೆ ಅವರು ಒಂದು ಸ್ವಲ್ಪ ಕಷ್ಟದಿಂದ ಎದ್ದು ಬಂದಿದ್ದಾರೆ. ಇವಾಗ ಒಬ್ರಿಗೆ ಜೀವ ಹೋಗಿ 3 ತಿಂಗಳು ಅನ್ನ ನೀರು ಇರಲಿಲ್ಲ, ವಯಸ್ಸಾದ ಅಜ್ಜಿ ಇದೆ ಗ್ರಾಮದಲ್ಲಿದ್ದಾರೆ. ಆದರೂ ಅದಕ್ಕಂತ ಸ್ವಾಮಿ ಹತ್ರ ಬಂದ್ಮೇಲೆ ಸ್ವಾಮಿ ಈ ಥರ ಹಿಂಗೆ ಐತೆ ಮಗನ, ನಿಮ್ಮ ಅಂಗಳದಲ್ಲೇ ಒಂದು ವೃಕ್ಷದ ಹತ್ರ ಐತೆ, ಅದು ಫಸ್ಟು ತೆಗ್ಸಿ ನಾನು ಉಳಿಸ್ಕೊಡ್ತೀನಿ ಅಂತ ಅಪ್ಪ ಮಾತು ಕೊಟ್ಟ ಮೇಲೆ ಸರಿ ಅಂದ್ಬಿಟ್ಟು ಅವರು ಎಲ್ಲ ಆದಮೇಲೆ ಒಬ್ಬರ ಇದರಿಂದ ನಾ ಸ್ವಾಮಿ ಹೇಳಿದ್ಮೇಲೆ ಅವ್ರ ಕಡೆಯಿಂದ ಕರ್ಕೊಬಂದು ಅದನ್ನ ತೆಗ್ಸಿ ಎಲ್ಲ ಆದಮೇಲೆ ಅವ್ರ ಉಸಿರಾಟ ಒಂದು ಸ್ವಲ್ಪ ತೇಜಸ್ಕತ್ತು, ಉಸಿರು ಹೋಗ್ಬೇಕು, ಜನ ಎಲ್ಲ ಕಾಯ್ಕೊಂಡಿದ್ರೆ ಹೋಗ್ಬಿಡ್ತಾರಂತ ತುಳಸಿ ನೀರು ಬಿಡಬೇಕು ಅನ್ನೋ ಸ್ಟೇಜಲ್ಲಿದ್ದರು.
ಆದರೆ ಇವತ್ತು ದಿವಸ ಎದ್ದು ಅವ್ರಿಗೆ ಏನು ಬೇಕೋ ಪೂಜೆ ಪುರಸ್ಕಾರ ಏನು ಬೇಕೋ ಎಲ್ಲ ಕಡೆ ಹೊಡೆದಾಡಿ ಇದು ಮಾಡ್ಕೊಂಡಾದ್ಮೇಲೆ ಇವಾಗ ಅವರು ಜೀವಂತವಾಗಿ ಮನೇಲಿ ಎಲ್ಲರ ಜೊತೆಲಿ ತಾಯಿಯಾಗಿದ್ದಾರೆ. ತಾಯಿ ಮಹಿಮೆ ಅವಳು ಬರಬೇಕು ಅಂದರೆ ಪ್ರಥಮವಾಗಿ ಸಂತಾನ ಬಗ್ಗೆ ಕೊಡುವಂಥದ್ದು ತಾಯಿ ಆಗಿರ್ಬೇಕಾದ್ರೆ ಅವಳು ಏನೇ ಆಗಲಿ ಅವಳು ನಂಬ್ಕೊಂಡು ಬಂದವನ್ನ ಕೈ ಬಿಟ್ಟಿಲ್ಲ ಅವಳು ತಾಯಿ. ನಾ ಇದೇ ಇರಬೇಕು ಅಂದರೆ ನನ್ನ ಅಕ್ಕನ ಮಗಳಿಗೆ ಇರ್ಬೋದು, ಯಾರಿಗೆ ಇರ್ಬೋದು, ಅವಳು ಮಾತ್ರ ನಂಬ್ತಾಳೆ. ಅವಳು ಅವ್ರ ಮೇಲೆ ಎಷ್ಟೋ ಕಷ್ಟ ಇತ್ತು, ಪ್ರೆಗ್ನೆಂಟ್ ಆಗಿಲ್ಲ ಅಂತ ಅವ್ರ ಮೇಲೆ ಈ ಹಿಂಸೆ ಅಹಿಂಸೆ ಎಲ್ಲ ಆಯಿತು. ಸರಿ ಬಿಟ್ಟು ನಡು ರಾತ್ರಿಯಲ್ಲಿ ಹೋಗಿ ಕನಸಲ್ಲಿ ನಾನು ಇದ್ದೀನಿ ಅಳ್ಬೇಡ ಅಂದ್ಬಿಟ್ಟು ತಲೆ ಸವರ್ ಬಂದಿದ್ದು ಅಷ್ಟೇ ಅವಳು ಗೊತ್ತಾಗಿದ್ದು. ಮರುಮಾರನೆಗೆ ವೈದ್ಯ ಬಳಿಗೆ ಬಂದಾಗ ಚೆಕಪ್ಗೆ ಅಂತ ಬಂದಾಗ ಅಲ್ಲಿ ಗೊತ್ತಾಯಿತು, ಕನ್ಫರ್ಮ್ ಆಯಿತು, ಈಗ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಅವತ್ತಿಂದ ಇವತ್ತವರೆಗೂ ಸುಮಾರು ಜನಕ್ಕೆ ತಾಯಿ ಆದವಳು ಕೊಟ್ಟವಳೆ, ಮಕ್ಕಳ ಬಗ್ಗೆ ಅಂತ ಕೊಟ್ಟವಳೆ. ತಾಯಿ ಮಾತು ಭಗವಂತ ಹೆಂಗೆ ಮೀರಲ್ವೋ ಅದೇ ರೀತಿ ಮನಸ್ಸು ಅದೇ ರೀತಿ ಇದ್ದು ನಡವಳಿಕೆ ಆಗಿ ನಡ್ಕೊಂಡೋದ್ರೆ ಒಂದು ತಾಯಿಗೆ ಘನತೆ ಗೌರವ ಎಲ್ಲಾನು ಕೊಡ್ಬೋದು. ಒಂದು ಸ್ಥಾನಕ್ಕೆ ಏನು ಮರ್ಯಾದೆ ಕೊಟ್ಟರು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಅನ್ಸ್ಕೋಬೇಕೇ ಹೊರತು ಕೆಟ್ಟದಂತೂ ಮಾಡೋಕೆ ಹೋಗ್ಬಾರ್ದು. ಅದು ನಾವು ಕೇಳ್ಕೊಬೋದು ಹೊರತು ತಾಯಿಗೆ ಏನು ಮಾತಾಡ್ತಾರೋ ಅದ್ರ ಎದ್ರ ಜವಾನು ಕೊಡ್ಬೇಡ್ದು. ಮತ್ತೆ ಏನು ಬೇಕೋ ಅದ್ರ ಗೌರವವಾಗಿ ತಲೆ ತಗ್ಸ್ಕೋದ್ರೆ ನಾಲ್ಕರಂತೆ ನಿಲ್ಲಿಸ್ತಾರೆ, ಎತ್ತು ನಿಲ್ಲಿಸ್ತಾರೆ. ಜನ ಅಂತ ನಿಲ್ಲಿಸಿಲ್ಲ ಅಂದ್ರೆ ಭಗವಂತ ಆದ್ರೂ ಒಂದಲ್ಲ ಒಂದು ಕಡೆ ಕೈ ಹಿಡಿದು ನಡೆಸೇ ನಡೆಸ್ತಾನೆ ಅಲ್ವಾ? ಅನುಭವ ಎಲ್ಲರೂ ಇರಲೇಬೇಕು. ಭಕ್ತಿಯಿಂದ ಬಂದವ್ರಿಗೆ ಕೈ ಹಿಡಿದು ಎತ್ತೇ ಎತ್ತುತ್ತಾಳೆ. ತಾಯಿ ಆಗ್ಬೋದು, ತಂದೆ ಆಗ್ಬೋದು. ಇವತ್ತು ಕಲಿಪುರುಷನಾಗಿ ಇರಬೇಕಾದ್ರೆ ಇವತ್ತು ಜಗತ್ತಲ್ಲೇ ಇವನ್ ಮೈಮೆ ಬಲ್ಲವರು ಯಾರೂ ಇಲ್ಲ. ಒಂದು ಕಡ್ಡಿ ಅಳ್ಳಾಡ್ಬೇಕಂದ್ರೆ ಇವನ್ ಮೈಮೇನೆ. ಭಗವಂತ ಪ್ರವೇಶ ಆಗಿ ಬಂದಾಗ ಇಲ್ಲಿ ಮೊದಲ ಒಂದು ಸ್ಥಾನದಲ್ಲಿ ಇಲ್ಲಿ ಬಸಪ್ಪ ಇತ್ತು. ನಮ್ಗೊಂದು ಸ್ವಲ್ಪ ತೊಂದರೆ ಮೇಲೆ ತೊಂದರೆ ಆದಾಗ ಅದನ್ನ ಒಂದು ದೇವಸ್ಥಾನಕ್ಕೆ ಪುಣ್ಯಕ್ಷೇತ್ರಕ್ಕೆ ಬಿಟ್ಟು ಬಂದ್ವಿ. ಸರಿ ಅಂದ್ಬಿಟ್ಟು ಸುಮ್ಮನೆ ಇದ್ವಿ. ಆಮೇಲೆ ಯಾರೋ ಒಂದು ಹರಕೆ ಹೊತ್ಕೊಂಡು ಸ್ವಾಮಿ ಇದು ಮಾಡಿದ್ಮೇಲೆ ಬಸಪ್ಪನ ತಂದು ಬಿಟ್ಮೇಲೆ ಮಹಾಶಿವರಾತ್ರಿ ಟೈಮಲ್ಲಿ 8 ತಿಂಗಳು ಕರು, ಅದು 8 ತಿಂಗಳು ಕರು ತಂದಾದ್ಮೇಲೆ ಮಹಾಶಿವರಾತ್ರಿ ಟೈಮಲ್ಲಿ ಮಂಚನಹಳ್ಳಿ ಬಸಪ್ಪನವರು ಇದ್ದಾರೆ, ಅಲ್ಲಿ ಸ್ವಾಮಿ ಕ್ಷೇತ್ರನೇ ಅದು. ಅಲ್ಲಿಂದ ಕರ್ಕೊಬಂದು ಇವನಿಗೆ ದೀಕ್ಷೆ ಕೊಟ್ಟು ಎಲ್ಲವೂ ಇಲ್ಲಿಗೆ 3-4 ವರ್ಷ ಆಯ್ತು ಬತ್ತು. ಈ ಶಿವರಾತ್ರಿ ಬಂದರೆ ಇದು 4 ವರ್ಷ ಆಯ್ತು ಶ್ರಾವಣದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅವನ ಅನುಗ್ರಹದಂತೆ ಪಾದ ಪೂಜೆಗೆ ಹೋಗ್ತಾನೆ, ಮನೆಗೆ ಎಲ್ಲ ಏನು ಬೇಕು ಪಾದ ಪೂಜೆಗೆ ಹೋಗ್ಬೇಕು ಅಂತ ಹೋಗ್ತಾನೆ. ಬಲಗಾಲು ಕೊಟ್ಟು ಒಳ್ಳೇದಾಗಬೇಕು ಅಂತ ಕೆಲಸ ಈ ಥರ ಆಗಬೇಕು ಅಂದ್ರೆ ಅದು ಎಲ್ಲ ಮಾಡಿಕೊಟ್ಟಿದ್ದಾನೆ. ಏನೇ ನಡೆಸ್ಕೊಂಬಂದ್ರು ಮತ್ತೆ ಏನೇ ಕೆಟ್ಟ ಸ್ವಭಾವ ಇಲ್ಲಿ ಏನೇ ಇರಲಿ ಅವ್ನು ಮಾತ್ರ ಬಿಡೋದಿಲ್ಲ. ಏನೇ ಇಲ್ಲ ಅಂದರೆ ಅದೇನು ಬೇಕೋ ನಿಧಾನಕ್ಕಾದ್ರೂ ಭಕ್ತಿಯಿಂದ ಏನು ಬೇಕೋ ಬಲಗಾಲ ಇಟ್ಟು ಅನುಗ್ರಹ ಕೊಡ್ತಾನೆ. ಏನಾದರೂ ಅವನು ಮನಸ್ಸಲ್ಲಿ ತುಂಬ ಕೆಟ್ಟದ್ದು ಏನೇ ಆಲೋಚನೆ ಇದ್ದರೂ ಅವ್ನು ಮಾತ್ರ ಬಿಡಲ್ಲ. ಅಟ್ಟಾಡಿಸಿ ಅವ್ನು ಏನು ಬೇಕೋ ತಪ್ಪ ಅನ್ನೋವರೆಗೂ ಬಿಡೋದಿಲ್ಲ. ಭಕ್ತಾದಿಗಳು ಬರುವಂಥವ್ರಿಗೆ ಬಂದು ಭಗವಂತನ ಕೃಪೆಗೆ ಏನಾಯ್ತೋ ನೀವು ಭಕ್ತಿಯಿಂದ ಬಂದು ಬೇಡ್ಕೊಂಡ್ರೆ ಏನೇ ಕಷ್ಟ ಕಾರ್ಪಣ್ಯಗಳು ಅವ್ನು ದೂರ ಮಾಡಿಕೊಡ್ತಾನೆ. ನೀವು ಒಂದು ಸ್ವಲ್ಪ ನಾನು ಅನ್ನೋದು ಈ ಭಗವಂತ ನಮಗೇನು ಮಾಡಿಕೊಟ್ಟಿಲ್ಲ ಅಂತ ಹೋದರೆ ಅವನು ಇನ್ನೂ ಆಟ ಆಡಿಸ್ತಾನೆ. ಏಕೆಂದರೆ ಇವತ್ತೆಲ್ಲ ಅವನು ಶನೇಶ್ವರ ಅಂದರೆ ಅವನು ನಿಧಾನವುಳ್ಳವನು. ಅವ್ನು ಮಾಡೋಂಥ ಕೆಲಸ ಕಾರ್ಯನೇ ಆಗ್ಬೋದು, ಏನೇ ಆಗ್ಬೋದು, ನಿಧಾನನೇ ಕೆಲಸ ಕಾರ್ಯ ಆಗೋದು. ಬಂದ ತಕ್ಷಣ ಆಗಬೇಕು ಆಗೋದಿಲ್ಲ ಅನ್ನೋದಲ್ಲ. ಅವನ ಮನ ಬಿಟ್ಟು ನೋಡ್ತಾನೆ, ಅವ್ನ ಮನ ಭಕ್ತಿ ನೋಡ್ತಾನೆ. ಭಕ್ತಿ ನೋಡಿ ಏನು ಬೇಕು ಅದು ಸೆಳಿತಾನೆ ಹೊರತು ಅವ್ರ ಮನಸ್ಸಲ್ಲಿ ಕೂತ್ಕೊಂಡು ನಾನತ್ವನೇ ಇರೋರಿಗೆ ಆಡಿಸಿ ಅಹಂಕಾರ ಪಟ್ಟವ್ರಿಗೆಲ್ಲ ಮೇಳದು ತಪ್ಪಪ್ಪ ಅನ್ನೋವರೆಗೂ ಬಿಡೋದಿಲ್ಲ ಅವನು. ಆಯ್ತಪ್ಪ ಅಂದು ಬಂದು ಎಲ್ಲ ಕುಡ್ತಾ ಬಿಡಿಸೋರ್ಗೆ ಬಿಡ್ಸೋನ್ ಭಗವಂತ ಇಲ್ಲಂತಲ್ಲ. ಅವ್ನು ಪ್ರವೇಶಕ್ಕೆ ಬಂದಾಗ ತಪ್ಪು ಮಾಡಿ ಉಳಿಸ್ತೀನಿ ಅಂದರೆ ಉಳಿಸ್ತಾನೆ, ಇಲ್ಲ ಅಂದರೆ ಯಾವ ಟೈಮಲ್ಲಿ ಬೇಕಾ ಅವನು ಏನು ಕೆಟ್ಟದ್ದು ಏನೇ ಆಗಲಿ ಏನು ಬೇಕೋ ಅವ್ನು ಕರ್ದೇ ಕರ್ಮ, ಅವನು ಕರ್ಮದಾತ ಮೊದಲೇ ಏನು ಬೇಕಾದ ಅನುಗ್ರಹ ಅವ್ನು ಪಡಬೇಕು, ಪಟ್ಟೆ ಪಡ್ತಾನೆ. ತಂದೆ ಬರುವಂಥ ವಾರ ಒಪ್ಪತ್ತಂದರೆ ಪ್ರತಿ ಶನಿವಾರ 1:30ಗೆ ಪ್ರವೇಶ ಆಗ್ತಾನೆ. ಬಂದು ಭಕ್ತರಿಗೆ ಕಷ್ಟ ಸುಖ ಎಲ್ಲ ಏನೈತೆ ಅದು ಹೊಡೆದ್ಕೊಂಡು ಹೋಗ್ತಾನೆ. ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಬಂದಾಗ ತಡೆ ಗಿಡೆ ಏನೇ ಇದ್ರೂ ಅದು ಹೊಡೆದು ಏನೈತೆ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡ್ಕೊಂಡು ಹೋಗ್ತಾನೆ. ಅದೇ ರೀತಿ ಒಂದು ಕಡೆ ದಿಕ್ಕಲ್ಲಿ ಹೋದಾಗ ಪಾದಪೂಜೆಗೆ ಬಸಪ್ಪನವ್ರು ಕರ್ಕೊಂಡು ಹೋದಾಗ ಹೆಸರುಗಿಡದಾಗೆ ಒಂದು ಅವ್ರು ಪ್ರೆಗ್ನೆಂಟ್ ನಾವು ಮಾಡಿಸ್ಲೇಬೇಕು ಅಂತ ಪಾದಪೂಜೆ ಮಾಡಿದಾಗ ಎಲ್ಲೂ ಮಾಡಿರಲಿಲ್ಲ. ಪಾದಪೂಜೆ ಯಾರ ಮನೆಗೂ ಸರಿ ಸಮನಾಗಿ ಹೋಗಿರಲಿಲ್ಲ. ಅವ್ನು ಬಲಗಾಲದ್ದು ಒದ್ದು ಸರಿ ಸಮನಾಗಿ ಶೇರ್ನ ಒಂದು ಮಗು ಕಂದನಂತೆ ನಿಂತ್ಕೊಂಡು ಪೂಜೆ ಪುರಸ್ಕಾರ ಮಾಡ್ಕೊಂಡು ಬಂದು ಕ್ಷಣಕ್ಕೆ ಈಚೆ ಬರ್ತಾ ಇದ್ದಾಗೇನೆ ಅವ್ರಿಗೆ ಡೆಲಿವರಿನೂ ಆಯಿತು, ಗಂಡು ಪಾಪು ಆಯಿತು ಅವ್ರಿಗೆ. ಮತ್ತೊಂದು ಅವರಿಗೆ ಕರ್ಕೊಂಡೋಗಿ ಕತೆ ಎಲ್ಲ ಮಾಡಿಸ್ಬೇಕಂತ ಅವರ ಸಂಕಲ್ಪ ಇದೆ. ಅವರು ಯಾವಾಗ ಭಗವಂತ ಸಂಕಲ್ಪ ಕೊಡ್ತಾನೆ ಅವತ್ತು ಕರ್ಕೊಂಡೋಗಿ ಏನೈತೆ ಪೂಜೆ ಪುರಸ್ಕಾರ ಮಾಡ್ತಾರೆ. ಪ್ರತಿ ಮಂಗಳವಾರ ಸಂಜೆ 7 ಗಂಟೆ ಸ್ವಾಮಿ ಪ್ರವೇಶ ಆಗ್ತಾನೆ. ಮತ್ತು ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಮಧ್ಯಾಹ್ನ 1:30ಗೆ ಮತ್ತು ಸಂಜೆ ಇರುತ್ತೆ. ಪ್ರತಿ ಶನಿವಾರ ಎರಡು ಟೈಮ್ ಇರುತ್ತೆ, 1:30ಯಿಂದ ಮತ್ತು ಸಂಜೆ 7 ಗಂಟೆಗೆ ಇರುತ್ತೆ ಪ್ರವೇಶ ಆಗುತ್ತೆ. ದೃಷ್ಟಿ ದೋಷಗಳಿಗೆ ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಏನೇ ಇದ್ದರೂ ತಡೆಕಟ್ಟು ಮತ್ತೊಂದು ಎಲ್ಲ ಒಡೆದು ಇದು ಮಾಡ್ತೀವಿ. ಅಂತರ ಮತ್ತು ಚಂಡಿ ಮತ್ತು ಬಾಲಗ್ರಹ ಏನೇ ಇದ್ದರೂ ಹಸು ಮಕ್ಕಳಿಗೆ ಕಟ್ಟಿ ಎಲ್ಲ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಹೋಮ ಆವಾದಿಗಳು ಹಬ್ಬ ಹರಿದಿನ ಜಾತ್ರೆ ಉತ್ಸವಗಳಲ್ಲಿ ಮಾಡ್ತೀವಿ. ಮತ್ತು ಮಾಡಿಸೋರು ಶನಿ ಶಾಂತಿ ಹೋಮ, ಗ್ರಹ ಶಾಂತಿ ಹೋಮ ಏನೇ ಇದ್ದರೂ ಓವರ್ ಒಪ್ಪತ್ತಲ್ಲಿ ಏನೇ ಇದ್ರೂ ನಡೀತದೆ.